ಹಾಯ್ ಹಲೋ ನಮಸ್ತೆ friends, welcome back to Shashi Malenadu channel. ನಾನಿವತ್ತೊಂದು ರೆಸಿಪಿಯನ್ನು ನಿಮ್ಮ ಮುಂದೆ ತಂದಿಡ್ತಿದ್ದೀನಿ. ನಾನು ಹೇಗೆ ಮಾಡ್ತೀನಿ ಏಡಿ ನೋಡಿದ್ದೀರಾ ಎಲ್ಲರೂ? ಏಡಿ ನೋಡಿ ಫ್ರೆಂಡ್ಸ್, ಕ್ಲೀನ್ ಮಾಡಿ ಇಟ್ಟಿರೋದು ಏಡಿ. ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಏಡಿ ಸಾಂಬಾರು ಹೇಗೆ ಮಾಡೋದಂತ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಏಡಿಯನ್ನು ಕ್ಲೀನ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಸ್ವಲ್ಪ ನೀರು ಹಾಕ್ಕೊಂಡು ಏಡಿನ ಮೊದಲಿಗೆ ಬೇಯಿಸಿಟ್ಕೊಂಡಿದ್ದೀನಿ ನಾನು. ಕೆಲವರಿಗೆ ಏಡಿ ಅಂದರೆ ಇಷ್ಟ ಆಗೋದಿಲ್ಲ, ಆದರೆ ನಮ್ಮ ಮನೇಲಿ ಏಡಿ ಅಂದರೆ ತುಂಬ ಫೇವ್ರೇಟ್. ನೋಡಿ ಫ್ರೆಂಡ್ಸ್, ಕುದಿ ಬರ್ತಾಯಿದೆ ಏಡಿ, ಸ್ವಲ್ಪ ಬೇಯ್ತಾ ಇದೆ, ಇನ್ನೊಂದು ಸ್ವಲ್ಪ ಬೇಯಬೇಕು ಏಡಿ. ಈಗ ಮಸಾಲೆಗೆ ರೆಡಿ ಮಾಡಿಕೊಳ್ಳುವ. ನಾನು ಏಡಿ ಸಾಂಬಾರಿಗೆ ಒಣಮೆಣಸು, ನಾವು ಖಾರ ಕಡಿಮೆ ಯೂಸ್ ಮಾಡೋದು, ಬ್ಯಾಡಗಿ ಮೆಣಸು ತೊಗೊಂಡಿದ್ದೇನೆ. ಒಣಮೆಣಸು, ಹುಣಸೆ ಹುಳಿ, ಈರುಳ್ಳಿ, ಕೊತ್ತಂಬರಿ ಬೀಜ, ಜೀರಿಗೆ, ಕರಿಮೆಣಸು, ಕಾಳು ಮೆಣಸು ಅಂತಾರಲ್ಲ ಅದು ನಾವು ಸಿಪ್ಪೆ ತೆಗೆದು ಒಣಗಿಸಿಟ್ಟಿರೋದು, ಹಾಗಾಗಿ ವೈಟ್ ಕಾಣ್ತಾ ಇದೆ ಫ್ರೆಂಡ್ಸ್. ಆಮೇಲೆ ಬೆಳ್ಳುಳ್ಳಿ, ಎಷ್ಟು ಅರಿಶಿನ ಪುಡಿ ಸ್ವಲ್ಪ ಹಾಕಿದ್ದೀನಿ. ಈಗ ಸ್ವಲ್ಪ ಕಡಿಲಿಕ್ಕೆ ಸ್ವಲ್ಪ ಹಾಕ್ಕೊಳ್ತೀನಿ. ಫಸ್ಟಿಗೆ ಎಲ್ಲ ಮಸಾಲೆನೂ ಹುರಿಬೇಕು ಫ್ರೆಂಡ್ಸ್. ತವಾ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕಿ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಣಮೆಣ್ಸು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇದಾದಮೇಲೆ ಒಣಮೆಣ್ಸು ಸ್ವಲ್ಪ ಇದಾದಮೇಲೆ ಇದು ಕೊತ್ತಂಬರಿ ಬೀಜ, ಧನಿಯಾ, ಕಾಳುಮೆಣಸು, ಜೀರಿಗೆ ಎಲ್ಲ ಹಾಕ್ಕೊಂಡು ಹುರಿಬೇಕು. ಜಾಸ್ತಿಯಾಗಿ ಹುರಿಬಾರ್ದು, ಸ್ವಲ್ಪ ಹುರ್ಕೋಬೇಕು. ತುಂಬ ಕಲರ್ ಚೇಂಜ್ ಆದರೆ ಕಹಿ ಬರುತ್ತೆ ಸಾಂಬಾರು. ಚೆನ್ನಾಗಿ ಹುರ್ಕೊಂಬಿಟ್ಟು ಈರುಳ್ಳಿ ಮಿಕ್ಸಿ ಜಾರಿಗೆ ಎಲ್ಲ ಸೇರಿಸ್ಕೊಂಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ತೆಂಗಿನಕಾಯಿ ತುರಿದಿದ್ದು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಚೆನ್ನಾಗಿ ನೈಸ್ ಪೇಸ್ಟ್ ಮಾಡಿ ನೈಸಾಗಿ ರುಬ್ಕೊತಿದ್ದೀನಿ. ಆಮೇಲೆ ಇದು ಒಗ್ಗರಣೆಗೆ ಈರುಳ್ಳಿ ಒಂದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ತಾಯಿಲ್ಲ ನಾನು, ಜಜ್ಜಿದ್ದು ಶುಂಠಿ ಬೆಳ್ಳುಳ್ಳಿ. ಪಾತ್ರೆಗೆ ತೆಂಗಿನೆಣ್ಣೆ ಆಗ ನಾವು ಜಾಸ್ತಿ ನಾನ್ ವೆಜ್ಜಿಗೆ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತೀವಿ. ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೇನೆ ಫ್ರೆಂಡ್ಸ್, ಒಂದು 2 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಸಾಕು. ಒಗ್ಗರಣೆಗೆ ಈರುಳ್ಳಿ, ಆಮೇಲೆ ಜಜ್ಜಿದಂಥ ಶುಂಠಿ ಬೆಳ್ಳುಳ್ಳಿ ಚೆನ್ನಾಗಿ ಇದು ಮಾಡಬೇಕು, ಬಾಡಿಸ್ಬೇಕು. ಆಮೇಲೆ ಬೇಯಿಸಿದ ಅಂತ ಏಡಿ ಹಾಕ್ಕೊಂಡು ಚೆನ್ನಾಗಿ ಮಗುಚ್ತಿದ್ದೇನೆ.
ಸ್ವಲ್ಪ ಹಾಗೆ ಸ್ವಲ್ಪ ಹೊತ್ತು ಕೈ ಆಡಿಸಿದ ಮೇಲೆ ಕಡ್ದಿರುವಂಥ ಮಸಾಲೆ ಹಾಕಿಬಿಟ್ಟು ಚೆನ್ನಾಗಿ ಮಗುಚಿ ಒಂದು ಸ್ಲಿಮ್ಮಲ್ಲಿ ಇಟ್ಕೊಂಡು 2 ಮಿನಿಟ್ಸ್ ಹಾಗೆ ಕೈ ಆಡಿಸ್ತಾ ಇರಬೇಕು. ಆಮೇಲೆ ನಿಮಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು, ಗ್ರೇವಿ ಅಂದಾಜು ಎಷ್ಟು ಬೇಕು ಸಾಂಬಾರು ಅಷ್ಟು ನೀರು ಹಾಕ್ಕೊಂಡ್ಬಿಟ್ಟು ರುಚಿಗೆ ತಕ್ಕ ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್. ನಾನು ಇದಕ್ಕೆ 1.5 ಗ್ಲಾಸಷ್ಟು ನೀರು ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಸಾಂಬಾರು ಇರಲಿ ಅಂತ. ಚೆನ್ನಾಗಿ ಕುದಿ ಬರ್ತಾಯಿದೆ. ನಾನು ಅದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಚೆನ್ನಾಗಿ ಕುದಿ ಬರ್ತಾಯಿದೆ. ಈಗ ಏಡಿ ಸಾಂಬಾರಿಗೆ ರೆಡಿಯಾಗಿದೆ. ಯಾರಿಗೆಲ್ಲ ಏಡಿ ಸಾಂಬಾರು ಇಷ್ಟ? ಅದು ಘಮನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ರೈಸ್ಗೆ, ದೋಸೆಗೆ ಎಲ್ಲ ಏಡಿ ಸಾಂಬಾರು ಚೆನ್ನಾಗಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ friends. Thank you so much. Thank you so much.